ಕೊಲೆ ಪ್ರಕರಣ 6 ಮಂದಿಯ ವಿರುದ್ಧ ಪ್ರಕರಣ ದಾಖಲು. ಚಿಂತಾಮಣಿ ಹೊಸ ವರ್ಷದ ಪಾರ್ಟಿಗಾಗಿ ಚಿಂತಾಮಣಿ ಮದನಪಲ್ಲಿ ರಸ್ತೆಯ ಐಮರೆಡ್ಡಿಹಳ್ಳಿ ಬಳಿಯ ಮಂಜಮ್ಮ ಡಾಬಾಗೆ ಬಂದ ಸ್ನೇಹಿತರ ಗುಂಪು ಕ್ಷುಲ್ಲಕ ಕಾರಣಕ್ಕೆ ಓರ್ವನ ಕೊಲೆ ಮಾಡಿರುವ ಘಟನೆಗೆ ಸಂಬಂಧಿಸಿದಂತೆ 6 ಮಂದಿಯ ವಿರುದ್ಧ ಪ್ರಕರಣ ದಾಖಲಾಗಿದೆ. ಕೊಲೆಯಾದ ಯುವಕನನ್ನು ತಾಲೂಕಿನ ದೊಡ್ಡಗಂಜೂರು ಗ್ರಾಮದ ನಿವಾಸಿ ನವೀನ್ ರೆಡ್ಡಿ ಎಂದು ಗುರುತಿಸಲಾಗಿದೆ. ಆತನನ್ನು ಕೊಲೆ ಮಾಡಿದ ಆರೋಪಿಯನ್ನು ಅದೇ ಗ್ರಾಮದ ಪುನೀತ್ ಎಂದು ಗುರುತಿಸಲಾಗಿದೆ. ಕೊಲೆಗೂ ಮುನ್ನ ದೊಡ್ಡಗಂಜೂರು ಗ್ರಾಮದಲ್ಲಿ ಮೃತ ನವೀನ್ ರೆಡ್ಡಿ ಸೇರಿದಂತೆ ಆತನ ಸಹಚರರಾದ 30 ವರ್ಷದ ಸಿದ್ದು, 26 ವರ್ಷದ ಪುನೀತ್, 25 ವರ್ಷದ ಬೈರೆಡ್ಡಿ, 27 ವರ್ಷದ ಕಿರಣ್, 23 ವರ್ಷದ ಚೇತನ್ ಮತ್ತು 25 ವರ್ಷದ ಅರ್ಜುನ್ ರವರು ಗ್ರಾಮದಲ್ಲಿ ಕೇಕ್ ಕತ್ತರಿಸಿ ಹೊಸ ವರ್ಷಾಚರಣೆ ಮಾಡಿದ್ದಾರೆ. ನಂತರ ರಾತ್ರಿ ಸುಮಾರು 1 ಗಂಟೆಯ ಸಮಯದಲ್ಲಿ ಮದ್ಯ ಸೇವನೆಗಾಗಿ ಈ ತಂಡ ಗ್ರಾಮದಿಂದ ಬೈಕ್ಗಳಲ್ಲಿ ಡಾಬಾಗೆ ಬಂದು ಅಲ್ಲಿ ಪಾರ್ಟಿ ಮಾಡಿಕೊಳ್ತಿದ್ದ ಸಂದರ್ಭದಲ್ಲಿ ಪುನೀತ್ ರವರ ಕುಟುಂಬದ ಬಗ್ಗೆ ನವೀನ್ ರೆಡ್ಡಿ ಕ್ಷುಲ್ಲಕವಾಗಿ ಮಾತನಾಡಿದ್ದಕ್ಕೆ ಕುಪಿತಗೊಂಡ ಪುನೀತ್ ಜಗಳ ತೆಗೆದು ತನ್ನ ಕೈಯಲ್ಲಿದ್ದ ಬಾಟಲ್ನಲ್ಲಿ ನವೀನ್ ರೆಡ್ಡಿಯ ಕುತ್ತಿಗೆಗೆ ತಿವಿದ ಪರಿಣಾಮ ತೀವ್ರ ರಕ್ತಸ್ರಾವವಾಗಿ ಸ್ಥಳದಲ್ಲೇ ಸಾವನ್ನಪ್ಪಿದ್ರಿಂದ ಅಲ್ಲಿಂದ ಪರಾರಿಯಾಗಿದ್ದಾನೆ. ಮೃತನ ಸಂಬಂಧಿ ಮಂಜುನಾಥ್ ರೆಡ್ಡಿ ಡಾಬಾಗೆ ತೆರಳಿದ್ದ 6 ಮಂದಿಯ ವಿರುದ್ಧ ದೂರು ನೀಡಿದ್ದು ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕೊಲೆ ಮಾಡಿದ ಪುನೀತ್ ಮತ್ತು ಚೇತನ್ ಪರಾರಿಯಾಗಿದ್ದಾರೆ. ಬೈರೆಡ್ಡಿ ಮತ್ತು ಸಿದ್ದ ಎಂಬುವರು ಪೊಲೀಸರಿಗೆ ಶರಣಾಗಿದ್ದಾರೆ. ಕಿರಣ್ ಮತ್ತು ಚೇತನ್ ರವರನ್ನು ಗ್ರಾಮಾಂತರ ಠಾಣೆಯ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಮೃತನ ಕುಟುಂಬಕ್ಕೆ ವಾರಸುದಾರರಾಗಿದ್ದ ನವೀನ್ ರೆಡ್ಡಿಯ ಪೋಷಕರು ಸೇರಿದಂತೆ ಅವರ ಸಂಬಂಧಿಕರು ಸಾರ್ವಜನಿಕ ಆಸ್ಪತ್ರೆಯ ಬಳಿ ಜಮಾಯಿಸಿದ್ದು, ಶವವನ್ನು ಕಂಡ ಕುಟುಂಬದವರ ಆಕ್ರಂದನ ಮುಗಿಲು ಮುಟ್ಟಿತ್ತು. ದೊಡ್ಡಗಂಜೂರು ಗ್ರಾಮ ಪೊಲೀಸ್ ಇಲಾಖೆಯಲ್ಲಿ ಅತಿ ಸೂಕ್ಷ್ಮ ಗ್ರಾಮವಾಗಿರುವ ಹಿನ್ನೆಲೆಯಲ್ಲಿ ಮುಂಜಾಗ್ರತೆಯಾಗಿ ದೊಡ್ಡಗಂಜೂರು ಗ್ರಾಮದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಗ್ರಾಮಾಂತರ ಠಾಣೆಯ ಪಿಎಸ್ಐ ರೇಣುಕಯ್ಯ ನೇತೃತ್ವದಲ್ಲಿ ಒಂದು ಡಿಆರ್ ವ್ಯಾನ್ನೊಂದಿಗೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ಸಹ ಏರ್ಪಡಿಸಲಾಗಿದೆ.
ಆ ರೀತಿ ಪಾರ್ಟಿ ಮಾಡೋಕ್ಕೆ ಅವನ ಹತ್ರ ದುಡ್ಡು ಇಲ್ಲದಿದ್ದರೆ ದುಡ್ಡುಗೋಸ್ಕರ ಕರ್ಕೊಂಡೋಗಿ ಈ ರೀತಿ ನಂಬಿಸಿ ದ್ರೋಹ ಮಾಡಿ ಕೊಲೆ ಮಾಡೋದು. ಅವರು ಬೇಕಾಗಂತಲೇ ಅವ್ರನ್ನ ಕರ್ಕೊಂಡು ಅವನದು ಮಾತು ನಡೀತದೆ, ನೀನು ಹೇಳಿದ್ರೆ ಕೊಡ್ತಾರೆ ಅವ್ರು ಎಣ್ಣೆ, ಇನ್ಯಾರು ಕೂಡ ಕೊಡಲ್ಲ, ಅವ್ರಿಗೆ ಸಾಲ ಯಾರು ಕೊಡಲ್ಲ. ಅದಕ್ಕೆ ಇವನ ಹತ್ರ ದುಡ್ಡಿದ್ದರೆ ದುಡ್ಡು ಎತ್ಕೊಂಡು ಹೋಗಿ ಕಿತ್ಕೊಂಡು ಅವನ್ನ ಸಾಯಿಸ್ಬಿಟ್ಟು ಈ ರೀತಿ ಮಾಡಿರೋದು. ಅವ್ನು ದುಡ್ಡು ಕೇಳಿರ್ತಾರೆ ಕೊಟ್ಟಿರೋನು ಏನು ಮಾಡ್ಕೊಂಡ್ರೋ ಏನೋ, ಅವನು ಆರಾಮಾಗಿ ಎಲ್ಲರಿಗೂ ಇಂಥ ಪಾರ್ಟಿ ಇದ್ದರು ಇದಿದ್ದರು ಯಾರಿಗೂ ಏನೂ ತೊಂದರೆ ಕೊಡೋನಂತವನಲ್ಲ ಅವನು.
ಅಂಥವ್ನು ಈ ರೀತಿ ಮಾಡೋರೆ ಅಂದರೆ ಇವರು ಬೇಕಾಗಿ ಏನೋ ಪ್ಲ್ಯಾನಾಗೆ ಮಾಡಿರೋದು. ಆಲ್ರೆಡಿ ಅವ್ನು ಬೆಂಗಳೂರಲ್ಲಿ ಒಬ್ಬನ ಕೊಲೆ ಮಾಡಿ ಬಂದಿರೋನು. ಅವ್ನು 6 ತಿಂಗಳು 6 ವರ್ಷ ಜೈಲಲ್ಲಿ ಇದ್ದು ಬೇಲ್ ಮೇಲೆ ಬಂದಿದ್ದಿತ್ತು. ಇಲ್ಲಿ ಬಂದು ಕಳ್ತನವಾಗ ಅಲ್ಲಿದ್ದರೆ ಅವ್ನು ನನ್ನ ಸಾಯಿಸ್ಬಿಡ್ತಾರೆ ಅಂತ ಅವ್ನು ಇಲ್ಲಿಗೆ ಬಂದಿದ್ದಿದ್ದು ಪ್ಲ್ಯಾನ್. ಇಲ್ಲಿ ಇದೇ ಕೆಲಸ ಹಿಡ್ದವನ ನನ್ನ ಮಗನು. ಅವನಿಗೆ ಹಾಕ್ಬೇಕು, ಅವ್ನು ಜೈಲಿಗೆ ಹಾಕಿದ್ರು ಇದು ಇದಕ್ಕೆ ಗಲ್ಗೆ ಹಾಕಿದ್ರು ತಪ್ಪಿಲ್ಲ ನನ್ನ ಮಗನ. ಅವನೇ ಮಾಡಿರೋದು, ಇನ್ಯಾರೂ ಅಲ್ಲ. ಅವ್ರ ರಾಜಕೀಯದ್ದೇನೂ ಅಲ್ಲ, ಅದು ಬೇಕಾಗಿ ಅಂತಲೇ ಮಾಡಿರೋದು. ಅವರು ಕುಡಿಯೋಕ್ಕೋಸ್ಕರ ದುಡ್ಡುಗೋಸ್ಕರ ಈ ರೀತಿ ಮಾಡಿರೋದು. ರಾಜಕೀಯ ಉದ್ದೇಶ ಇದು ಯಾವುದೂ ಇಲ್ಲ. ಅವನ ರಾಜಕೀಯದ ಉದ್ದೇಶ ಯಾವುದು ಅವನು ಇಟ್ಕೊಂಡಿಲ್ಲ. ಎಲ್ಲರೂ ಸಮಾನನೇ ಅವನಿಗೆ, ಎಲ್ಲರೂ ಮಾತಾಡ್ತಾ ಇದ್ನ, ಯಾರಿಗೂ opposite ಇಲ್ಲ ಅವನಿಗೆ.
Incoming voice call from Venkatareddy uniquely on SIM SIM1.
ಬೇರೆ ವಿರುದ್ಧ ಏನು ದ್ವೇಷ ಇರಲಿಲ್ಲ.
ಎಲ್ಲರೂ ಯಾವುದು ಅಂಥದ್ದಿಲ್ಲ. ಅವನು ದ್ವೇಷ ಯಾವುದು ಅಂತ ಕೆಲಸ ಮಾಡಿಲ್ಲ.
Incoming voice call from Venkatareddy uniquely on SIM SIM1.
ಎಲ್ರಿಗೂ ಒಳ್ಳೇದೇ ಮಾಡಬೇಕು ಅಂತಲೇ ಅವನು ಇದು ಮಾಡೋನು. ಯಾರಿಗೂ ಏನು ಕೆಟ್ಟದ್ದು ಮಾಡಿಲ್ಲ, ಒಬ್ಬನ ಹೊಡೆದಿಲ್ಲ, ಇದುವರೆಗೂ ಸ್ಟೇಷನ್ಗೆ ಹೋಗಿಲ್ಲ, ಏನೂ ಇಲ್ಲ.
Incoming voice call from Venkatareddy uniquely on SIM SIM1.
ಅವನ ಮೇಲೆ ಒಂದು ಕಂಪ್ಲೇಂಟ್ ಇಲ್ಲ, ಒಂದು ಕೇಸ್ ಇಲ್ಲ. ಇನ್ನು ಏನಕ್ಕೆ ಅವನು ತಪ್ಪು ಮಾಡಿರ್ತಾನೆ? ತಪ್ಪು ಮಾಡಿದರೆ ಗೊತ್ತಾಗಬೇಕಾಗಿತ್ತು, ಯಾವುದನ್ನು ಕಂಪ್ಲೇಂಟನ್ನು ಇರಬೇಕಾಗಿತ್ತು.
Incoming voice call from Venkatareddy uniquely on SIM SIM1.
ಅವ್ನ ಕಂಪ್ಲೇಂಟೇ ಇಲ್ಲ ಅವನದು. ಇನ್ನು ಯಾವ ರೀತಿ ಅವನದು ಯಾವತ್ತು ಇವತ್ತಿಗೂ ಸ್ಟೇಷನ್ಗೆ ಹೋಗಿ ಬಂದಿರೋನಲ್ಲ ಅವನು. ಏನೋ ಅವನ ಪಾಡಿಗೆ ಅವನು ವ್ಯವಸಾಯ ಮಾಡಿಕೊಂಡು ಇದು ಮಾಡ್ಕೊಂಡು ಇದ್ನು. ಅದು ಬಿಟ್ಟರೆ ಇನ್ನೇನು ತಪ್ಪೇನು ಮಾಡಿಲ್ಲ ಅವನು.
ಅವ್ನು ಹೊಡೆದಿರೋರು
ಇನ್ನು ಜನರು ಇರೋ ದುಡ್ಡು ಎಲ್ಲ ಸಾಲ ಅವನ ತಾಗ ಇತ್ತು ಅಂದರೆ ಅವ್ರ ಅಪ್ಪನೂ ಹಂಗೆ. ಅವ್ರ ಅಪ್ಪನೂ ಒಂದು 90 ಹಾಕೋ ಗಂಟೆ ಇರೋನು, 90 ಹಾಕಿದ್ಮೇಲೆ ಇರೋ ಎಣ್ಣೆ ಮಾರ್ತಾಯಿದ್ನ, ಎಲ್ರಿಗೂ ಕೊಟ್ಬಿಡೋನು ಸಾಲನೇ. ಅವರು ಎಲ್ಲ ಬುಕ್ಕಲ್ಲಿ ಬರ್ಕೊಳೋದು, ಒಬ್ಬರು ವಾಪಸ್ ಕೊಡ್ತಾಯಿಲ್ಲ. ಹಂಗೆ ಮಾಡಿ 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 ಅವ್ರ ಅಪ್ಪನೆಲ್ಲ ಲಾಸ್ ಮಾಡಿಬಿಟ್ನು. ಇವನು ಹಂಗೆ ದುಡ್ಡು ಇದ್ದರೆ ಎಲ್ರಿಗೂ ಕೊಟ್ಬಿಡೋದೆ, ಅವನ ಹತ್ರ ಏನು 1 ರೂಪಾಯಿ ಇಟ್ಕೊಳಲ್ಲ. ಎಲ್ಲ ಮತ್ತೆ ಕೇಳ್ಕೊಳೋದು ಅಂದ್ರೆ ಎಲ್ಲರ ತಾಗೂ ಇಸ್ಕೊಂಡ್ರು ಅದೇ ಈ ರೀತಿ ಮಾಡೋದು. ಬೇರೆಯವ್ರ ಹತ್ರ ಇಸ್ಕೊಳೋದು, ಎಲ್ರಿಗೂ ಕೊಟ್ಬಿಡೋದು.
ಸಾಕು.